ಸ್ಪೆಷಲ್ ಇಲ್ಲಿ ಕೊಟ್ಟಿಗೆಹಾರದಲ್ಲಿ ನೀರು ದೋಸೆನೇ ಫೇಮಸ್ಸು.
ಹೌದಾ? ಯಾವಾಗ ಶುರುವಾಗಿದ್ದು?
ಇದು 40-50 ವರ್ಷದಿಂದ ನೀರು ದೋಸೆ ಇಲ್ಲಿ ಫೇಮಸ್ಸೇ.
ಆಹಾ ಆಹಾ, ಬೆಸ್ಟ್, ಲಿಟ್ರಲಿ ಬೆಸ್ಟ್. ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದರೆ ಟುವರ್ಡ್ಸ್ ಧರ್ಮಸ್ಥಳ ಗೈಸ್. ಧರ್ಮಸ್ಥಳಕ್ಕೆ ಹೋಗೋ ದಾರಿಲಿ ಕೊಟ್ಟಿಗೆಹಾರ ಅನ್ನೋ ಒಂದು ಜಾಗದಲ್ಲಿ Hotel Udupi Neer Dose ಹೋಟೆಲ್ಗೆ ಬಂದಿದ್ವಿ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್, because 45-50 ವರ್ಷಗಳಿಂದ ಇದನ್ನು ರನ್ ಮಾಡಿಕೊಂಡು ಬರ್ತಾ ಇದ್ದಾರೆ. ವೆರೈಟೀಸ್ ಆಫ್ ದೋಸೆ, ಪುಳಿಯೋಗರೆ, ಚಿತ್ರಾನ್ನ, ಪಲಾವು, ಮಧ್ಯಾಹ್ನ ಆದರೆ ಮುದ್ದೆ ಊಟ, ಅದಾದಮೇಲೆ ಕಾಫಿ, ಟೀ, ಸೋಡಾ ವೆರೈಟಿಗಳು, ಜ್ಯೂಸು, ಫ್ರೆಶ್ ಜ್ಯೂಸ್ ಈ ಥರ ಸರ್ವ್ ಮಾಡಿಕೊಂಡು ಬರ್ತಾರೆ. ಬೆಳಗ್ಗೆ 6 ಗಂಟೆಗೆ ಶುರು ಆದರೆ ರಾತ್ರಿ ಒಂದು 10-11 ಗಂಟೆ ತನಕ ರನ್ ಮಾಡಿಕೊಂಡು ಬರ್ತಿರುವಂಥ ಒಂದು ಸ್ಪಾಟು. ಮೇಯ್ನ್ ಆಗಿ ನೀರು ದೋಸೆಗೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಅಂತಾನೆ ಹೇಳ್ಬೋದು. ಅದಕ್ಕೆ ನಾವು ಕೂಡ ಇಲ್ಲಿ ಒಂದು ಹೋಲ್ಡ್ ಕೊಟ್ಟಿದ್ದೀವಿ. ಒಂದು ಬೆಸ್ಟ್ ವೆದರು, ಈ ಥರ ಒಂದು ಜಾಗದಲ್ಲಿ ಈ ಥರ ಫುಡ್ ಟ್ರೈ ಮಾಡೋಕ್ಕೆ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಗೈಸ್. ಸೊ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಈ ಜಾಗದ ಬಗ್ಗೆ ತಿಳ್ಕೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ ಹೊಸ ಮಾಡ್ತಾರೆ ಲೈಕ್, ಶೇರು, ಕಮೆಂಟು ಮರದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let start. ಬಿಸಿ ಬಿಸಿ ನೀರು ದೋಸೆ ಟ್ರೈ ಮಾಡೋಣ ಬನ್ನಿ. ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಸಾವಿತ್ರಿ.
ಓಕೆ, ನೀರು ದೋಸೆ ಹೋಟೆಲ್ ಏನು ಸ್ಪೆಷಲ್?
ಹಾಂ, ಸ್ಪೆಷಲ್ ಇಲ್ಲಿ ಕೊಟ್ಟಿಗೆಹಾರದಲ್ಲಿ ನೀರು ದೋಸೆನೇ ಫೇಮಸ್ಸು.
ಹೌದಾ? ಯಾವಾಗ ಶುರುವಾಗಿದ್ದು?
ಇದು 40-50 ವರ್ಷದಿಂದ ನೀರು ದೋಸೆ ಇಲ್ಲಿ ಫೇಮಸ್ಸೇ.
ಹಾಂ ಹಾಂ ಹಾಂ, ಏನೇನು ಸಿಗುತ್ತೆ ನೀರು ದೋಸೆ ಬಿಟ್ಟು?
ನೀರು ದೋಸೆಗೆ ಕಾಯಿ ಚಟ್ನಿ ಮತ್ತು ಇದು ಕೆಂಪು ಚಟ್ನಿ ಸಿಕ್ಕುತ್ತೆ, ಮತ್ತು ಟೊಮೆಟೊ ಗೊಜ್ಜು, ಸಾಗು
ಹಾಂ, ಓಕೆ. ಇಷ್ಟು ಬರೀ ನೀರು ದೋಸೆನೇ ಇಲ್ಲ ಬೇರೆ ಐಟಮ್ ಏನಾದರೂ ಸಿಗುತ್ತಾ?
ಬೇರೆ ಎಲ್ಲ ಸಿಕ್ಕುತ್ತೆ. ದೋಸೆ, ಇಡ್ಲಿ, ಪರೋಟ, ಪೂರಿ, ಪಲಾವ್ ಎಲ್ಲ ಇರುತ್ತೆ.
ಹ್ಞೂ, ಇವೆಲ್ಲ ಸಿಗುತ್ತಾ? ಟೈಮಿಂಗ್ಸು
ಯಾವಾಗಲೂ ಇರುತ್ತೆ.
ಯಾವಾಗಲೂ ಅಂದರೆ
ಟೈಮಿಂಗ್ಸ್ ಇಲ್ಲ, ಎಲ್ಲ ಟೈಮಲ್ಲೂ ಇರುತ್ತೆ.
24 ಅವರ್ಸಾ?
24 ಅವರ್ಸ್ ಇದೆ.
ರಾತ್ರಿ ಬಂದರೂ ಕೊಡ್ತೀರಾ?
ರಾತ್ರಿ ಬಂದರೆ ಈಗ ನೈಟ್ ಬಿಡ್ತಾ ಇಲ್ಲ, ಒಂದು 5 ಗಂಟೆ ಮೇಲೆ ತೆಗಿತಾರೆ.
ಹಾಂ ಹಾಂ ಹಾಂ, ಬೆಳಗ್ಗೆ 5 ಗಂಟೆ ಮೇಲೆ ತೆಗಿತೀರಾ? ಓಕೆ, ಇದರ ಅಡ್ರೆಸ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ತಾರೆ?
ಲೊಕೇಶನ್ ಇದು ಅತ್ತಿಗೆರೆ ಅಂತ, ಕೊಟ್ಟಿಗೆಹಾರ ಅತ್ತಿಗೆರೆ.
ಹಾಂ ಹಾಂ, ಎಕ್ಸಾಕ್ಟ್ ಅದೇ ಬರುತ್ತೆ. ಓಕೆ, ಸರಿ ಅಕ್ಕ, thanks. ಇಲ್ಲೇ ಕೊಡಿ. ಎಸ್, ನಮ್ಮ ಐಟಮ್ ನಾವೀಗ ತಗೊಂಡಾಗಿದೆ. ನೀರು ದೋಸೆ ಹೋಟೆಲ್ ಸಿಕ್ಕಾಪಟ್ಟೆ ಪಾಪ್ಯುಲರು. ಮೇಯ್ನಾಗಿ ಟ್ರೈ ಮಾಡೋಕ್ಕೆ ಬಂದಿದ್ದೆ ಅವರ ನೀರು ದೋಸೆ. ಪ್ಲೇಟ್ ಕಾಸ್ಟ್ 50 ರೂಪಾಯಿ. 3 ದೋಸೆ ಕೊಡ್ತಾರೆ. ಅದಕ್ಕೆ ಚಟ್ನಿ, ಈರುಳ್ಳಿ ಗೊಜ್ಜು ಟೈಪಲ್ಲಿ ಒಂದು, ಅದಾದಮೇಲೆ ಸಾರನ್ನ ಕೊಟ್ಟಿದ್ದಾರೆ. ಇದರೊಟ್ಟಿಗೆ ಇನ್ನೊಂದು ಐಟಮ್ ಯಾವುದಾದ್ರು ರೈಸ್ ಐಟಮ್ ಟ್ರೈ ಮಾಡೋಣ ಅಂತ ಬಿಸಿ ಬಿಸಿಯಾಗಿ ಇಲ್ಲೇ ನಿಮಗೆ ಚಿತ್ರಾನ್ನ ಪ್ರಿಪೇರ್ ಮಾಡಿ ಕೊಟ್ಟಿದ್ದಾರೆ ಗೈಸ್. ಸುಮಾರು ಐಟಮ್ ಸಿಗುತ್ತೆ, but locally popular for their neer dosa. ಪ್ರತಿಯೊಬ್ಬರು ಬಂದು ಇಲ್ಲಿ ಒಂದು ಸ್ಟಾಪ್ ಕೊಟ್ಟು ಅವರು ಫುಡ್ನ ಟೇಸ್ಟ್ ಮಾಡಿಕೊಂಡು ಹೋಗ್ತಾರೆ. ನಾವು ಫಸ್ಟು ನೀರು ದೋಸೆ ಟ್ರೈ ಮಾಡಿಬಿಟ್ಟು ನಂತರ ಚಿತ್ರಾನ್ನಕ್ಕೆ ಹೋಗೋಣ. ಟೋಟಲ್ಲು ಒಂದು 3 ದೋಸೆ ಕೊಡ್ತಾರೆ ಗೈಸ್. ನಮ್ಮ ಬೆಂಗಳೂರು ಸೈಜಲ್ಲಿ ಇಟ್ಟಿಟ್ಟೇ ಕೊಡೋದಲ್ಲ, ಒಂದು ದೊಡ್ಡ ಸೈಜಲ್ಲಿ ಬರುವಂಥ ಒಂದು ನೀರು ದೋಸೆ. ಕಾಸ್ಟ್ ವೈಸ್ ಎಫೆಕ್ಟಿವ್, ಆರಾಮಾಗಿ ಕೊಡ್ಬೋದು ಅಂತಲೇ ಹೇಳ್ಬೋದು. ಬಿಸಿ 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 ಯಾರೇ ಬಂದರೂ ಸ್ಟಾಪ್ ಕೊಟ್ಟರು ಆನ್ ಸ್ಪಾಟ್ ನಿಮಗೆ ಬಿಸಿ ಬಿಸಿಯಾಗಿ ಮಾಡಿ ಕೊಡ್ತಾರೆ. ಫಸ್ಟ್ ನಾವು ಚಟ್ನಿಯಿಂದ ಟ್ರೈ ಮಾಡೋಣ. ಓವರ್ ತಿಳಿ ಇರಲ್ಲ, ಓವರ್ ತಿಕ್ಕಿರಲ್ಲ, ಒಂದು ಸೆಮಿ ಕನ್ಸಿಸ್ಟೆನ್ಸಿಯಲ್ಲಿ ಬರುವಂಥ ಒಂದು chutney. So let's taste this. ಆಹಾ ಆಹಾ, ಬೆಸ್ಟ್, ಲಿಟ್ರಲಿ ಬೆಸ್ಟ್. ವೆಯ್ಟ್ಲೆಸ್ ಇದೆ, ಮೊಖ ಕೊಡಿಯಲ್ಲ, ಲಿಟ್ರಲಿ ಒಂದು ಸಾಫ್ಟ್ ಕನ್ಸಿಸ್ಟೆನ್ಸಿ. ಪ್ಲೇಟ್ಗೆ ಮೂರಿದ್ರು ಆರಾಮಾಗಿ ನೀವು 2 ಪ್ಲೇಟ್ ಇಸ್ಕೊಂಡು ತಿನ್ಬೋದು ಗೈಸ್. ಅಷ್ಟು ವೆಯ್ಟ್ ಆಗಿ ಒಂಥರ ಲೈಟ್ ಆಗಿದೆ ಅಂತಲೇ ಹೇಳ್ಬೋದು. ಚಟ್ನಿ ಅಂತೂ ಟಾಪ್ ನಾಚು, ಒಂದು ಫ್ರೆಶ್ನೆಸ್ ಸಿಗುತ್ತೆ, ಒಂದು ಹೋಮ್ಲಿ ಟಚ್ ಇರುತ್ತೆ ಅಂತಲೇ ಹೇಳ್ಬೋದು ತಿನ್ಬೇಕಾದ್ರೇ. ಮಜಾ. ನಾವು ಮೂವ್ ಆಗ್ತಿರೋದು ಚಿಕ್ಕಮಗಳೂರಿಂದ ಧರ್ಮಸ್ಥಳ ಟುವರ್ಡ್ಸ್. ಸೊ ಇಲ್ಲಿ ಯಾರ್ಯಾರು ಪಾಸ್ ಆಗ್ತಾರೋ ನಮ್ಮ ಫ್ರೆಂಡ್ ಸಜೆಸ್ಟ್ ಮಾಡಿರುವಂಥ ಒಂದು ಪ್ಲೇಸ್ ಈ ಕೊಟ್ಟಿಗೆಹಾರ ನೀರು ದೋಸೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಬ್ರದರ್, ಟ್ರೈ ಮಾಡ್ಕೊಂಡು ಹೋಗೋಣ ಅಂತ. ಸೊ ಅದಕ್ಕೋಸ್ಕರನೇ ಒಂದು ಹೋಲ್ಡ್ ಆನ್ ಕೊಟ್ಟಿರೋದು. ಬಂದಿದ್ದಕ್ಕಂತೂ ಖಂಡಿತ ವರ್ತ್ ಆಗಿರುವಂಥ ಒಂದು ಸ್ಪಾಟು. ಒಂದು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ನಿಮಗೆ ಟೇಸ್ಟ್ ಏನಾದರೂ ಹುಡ್ಕೊಂಡು ಬರೋಕೆ ಹೋಗ್ಬೇಡಿ, ಒಂದು ಹೋಮ್ಲಿ ಟಚ್ಚಲ್ಲಿ ನಿಮಗೆ ಸಿಂಪಲ್ ಫುಡ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾರೆ, ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಸೊ ಈಗ ಇದರೊಟ್ಟಿಗೆ ಈರುಳ್ಳಿ ಗೊಜ್ಜು, ಟೊಮೆಟೊ ಗೊಜ್ಜು ಕನ್ಸಿಸ್ಟೆನ್ಸಿಲಿದೆ, ಟೇಸ್ಟ್ ಮಾಡುವ. ಆಹಾ ಆಹಾ, ಚಟ್ನಿ ಚೆನ್ನಾಗಿದೆ. ಈರುಳ್ಳಿ ಗೊಜ್ಜು ಅದಕ್ಕಿಂತ ತುಂಬಾ ತುಂಬ ಚೆನ್ನಾಗಿದೆ. ಒಂದು ಟ್ಯಾಂಗಿನೆಸ್ಸು, ಒಂದು ಲೈಟ್ ಒಂದು ಹುಳಿ ಟಚ್ ಕೊಡುತ್ತೆ. ಈರುಳ್ಳಿ ಅಂತೂ ಸ್ವಲ್ಪ ದೊಡ್ಡ ದೊಡ್ಡದು ಹಾಕಿರೋದಕ್ಕೋಸ್ಕರ ಒಂದು ಲೈಟ್ ಒಂದು ಕ್ರಂಚ್ ಕೊಡುತ್ತೆ, ಚೆನ್ನಾಗಿದೆ. ಮೇಯ್ನಾಗಿ ಇನ್ನೊಂದು ಖುಷಿಯಾಗೋದೇನೆಂದರೆ ಬಿಸಿ ಬಿಸಿಯಾಗಿ ತಿನ್ನೋದು. ಸೊ ನೀವು ಯಾವುದೇ ಐಟಮು ತೊಗೊಳ್ಳಿ, ಯಾವಾಗಾದರೂ ಬನ್ನಿ, ಬಿಸಿ ಬಿಸಿಯಾಗಿ ಕೊಡ್ತಾರೆ, ಅದೊಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು last bite with chutney with ಗೊಜ್ಜು ಟ್ರೈ ಮಾಡಿಬಿಟ್ಟು ಚಿತ್ರಾನ್ನ ಟ್ರೈ ಮಾಡೋಣ. ಆಹಾ, ಬಿಸಿದೆ. ಕೊಟ್ಟಿಗೆಹಾರ ನೀರು ದೋಸೆ ಹೋಟ್ಲು ಕೇಳಿದ್ರು ಟೇಸ್ಟ್ ಮಾಡಿದ್ರು ಜಸ್ಟ್ ನಿಮಗೆ ಐಸ ಟೇಸ್ಟ್ ಹೇಗಿದೆ ಅಂತ. ಇಲ್ಲಾಂದರೆ ಈ ಕಡೆ ಧರ್ಮಸ್ಥಳ ಕಡೆ ಪಾಸ್ ಆಗಬೇಕಾದ್ರೆ ಈ ಜಾಗ ಒಂದು ಖಂಡಿತ ಒಂದು ಸ್ಟಾಪ್ ಕೊಡಿ, ಪಕ್ಕ ಪಕ್ಕ ಇಷ್ಟಪಡ್ತೀರಾ, ಎಂಜಾಯ್ ಮಾಡ್ತೀರಾ. ಈಗ ನೆಕ್ಸ್ಟ್ ಐಟಮು ಚಿತ್ರಾನ್ನ ತಿನ್ನೋಣ. ಚಿತ್ರಾನ್ನ ಒಂದು ಲೈಟ್ ಪೇಲ್ ಕಲರು. ಬೇರೆ ಏನಾದರೂ ರೈಸ್ ಐಟಮ್ ಇದೆ ಅಂತ ಕೇಳಿದಾಗ ಚಿತ್ರಾನ್ನ ಮಾಡಿಕೊಡ್ತೀನಿ ಅಂತ ಈಗಲೇ ಸ್ಪಾಟಲ್ಲಿ ಮಾಡಿ ಕೊಟ್ಟಿರುವಂಥದ್ದು. ಒಂದು simple but busy. Wow, let's taste this guys. Over items ಹಾಕಿ ತುಂಬಿಸದೆ ಒಂಥರ ಲೈಟಾಗಿ ಸಿಂಪಲಾಗಿ ಮಾಡಿ ಕೊಟ್ಟಿದ್ದಾರೆ. ಟೇಸ್ಟ್ ಮಾಡುವ.
ಚೆನ್ನಾಗಿದೆ. ಸಾಲ್ಟ್ ಲೈಟಾಗಿ ಕಮ್ಮಿ, ಸಾಲ್ಟ್ ಇದ್ದರೆ ಇಲ್ಲ ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ಸೊ ಲಾಸ್ಟ್ ಸಾಲ್ಟ್ ಅಂತೂ ಲೈಟ್ ಕಮ್ಮಿ, ಬಟ್ ತುಂಬಾ ತುಂಬ ಚೆನ್ನಾಗಿದೆ ಗೈಸ್. ಕಡಲೆಕಾಯಿ ಬೀಜ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದಾರೆ. ಟೇಸ್ಟ್ ವೈ ತುಂಬಾ ತುಂಬ ಚೆನ್ನಾಗಿ ಕೊಡುತ್ತೆ ಅದಂತೂ ತಿನ್ನಬೇಕಾದ್ರೆ. ಆ್ಯಂಡ್ ತುರಿದಿರುವಂಥ ಇದು ಕೋಕೋನಟ್ಟು ಕೊಬ್ಬರಿ ಚೆನ್ನಾಗಿದೆ. ತೆಂಗಿನಕಾಯಿ ಚಟ್ನಿ ಒಟ್ಟಿಗೆ ಇಟ್ಕೊಂಡು ತಿನ್ನಬೇಡ, top notch, heavenly feel. Literally ಒಂದು ವೈಬ್ ಕೊಡುವಂಥ ಒಂದು ಪ್ಲೇಸ್ ಅಂತಲೇ ಇದನ್ನು ಹೇಳ್ಬಿಡ್ಬೋದು ಗೈಸ್. Because hotel sound ಗಿೌಂಡು ಎಂಥದ್ದು ಇರಲ್ಲ. ಸಿಂಪಲ್ ರೋಡು, ಖಾಲಿ ರೋಡು, ಮನೆ ಫ್ರಂಟಲ್ಲಿ ಸರ್ವ್ ಮಾಡ್ಕೊಂಡು ಬರ್ತಿರುವಂಥದ್ದು. ಒಂದು ಬೆಸ್ಟ್ ಫುಡ್ಸ್ನೇ ಕೊಡ್ತಾ ಬರ್ತಾ ಇದ್ದಾರೆ ಅಂತಲೇ ಹೇಳ್ತೀನಿ. ಚಿತ್ರಾನ್ನ ತಿನ್ನಿ, ಚೆನ್ನಾಗಿದೆ. ವಿತ್ ಚಟ್ನಿ ಚಾರಿ ಟ್ರೈ ಮಾಡಿ, ತುಂಬಾ ತುಂಬ ಇಷ್ಟಪಡ್ತೀರಾ. ಅಷ್ಟು ಟಾಪ್ ನಾಚ್ ಇರುವಂಥ ಒಂದು ಟೇಸ್ಟು. ಒಂದು ಲಾಸ್ಟ್ ಬೈಟು ಟೆಂಪ್ಟ್ ಮಾಡ್ತಾ ಇದೆ ನಿಮಗೆ ಚಟ್ನಿ ಜೊತೆ ಚಿತ್ರಾನ್ನ ಟ್ರೈ ಮಾಡಬೇಕಾದ್ರೆ. ಖುಷಿ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಸಖತ್ತಾಗಿದೆ. ಬೇಳೆ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ. ಎಪಿಕ್ ಟೇಸ್ಟು. ಎಲ್ಲ ಕಡೆ ಹೇಳ್ತೀವಿ, ಇಲ್ಲಿ ಬಂದು ಟೇಸ್ಟ್ ಮಾಡಿ ಬಂದರೆ ತುಂಬ ಇಷ್ಟಪಡ್ತಾರೆ. ಇಲ್ಲಂತೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ನಿಮ್ಗೆ ಇಷ್ಟ ಆಗಿರೋ ಜೊತೆ ಬಂದು ಕುತ್ಕೊಂಡು ಟ್ರೈ ಮಾಡ್ಕೊಂಡು ಹೋಗಿ. ಒಂಥರ ಸ್ಲೋ ಆಗಿರುತ್ತೆ, ಸ್ಲೋ ಮೂಮೆಂಟ್ ಕೊಡುತ್ತೆ ಗೈಸ್, ಚೆನ್ನಾಗಿರುತ್ತೆ. ಆ ವೈಬ್ನ ನೀವು ಖಂಡಿತ ಎಂಜಾಯ್ ಮಾಡ್ತೀರಾ. ನಮ್ಮ ಫ್ರೆಂಡ್ ಬೆಳಗ್ಗೆ ಬಂದರೆ ಚೆನ್ನಾಗಿರುತ್ತೆ ವೆದರ್ ಅಂತ ಹೇಳಿದ್ರು. ನನಗೆ ನೈಟ್ ಟೈಮು ಒಂಥರ ವೆದರ್ಗೂ ಚೆನ್ನಾಗಿದೆ, ಒಂಥರ ಕೋಲ್ಡ್ ವೆದರಲ್ಲಿ ಆರಾಮಾಗಿ ಬಿಸಿ ಬಿಸಿಯಾಗಿ ಈ ಥರ ತಿನ್ಕೊಂಡು ಹೋಗೋಕ್ಕೆ ಸೂಪರ್ ಅಂತಲೇ ಹೇಳ್ತೀನಿ. ಕಾಸ್ಟ್ ಎಫೆಕ್ಟಿವ್, ಆರಾಮಾಗಿ ಅಫೋರ್ಡಬಲ್ ಪ್ರೈಸ್ಗೆ ಸಿಗುವಂಥ ಒಂದು ಜಾಗ. ಪಾರ್ಕಿಂಗ್ ಫೆಸಿಲಿಟಿ ಬೇಜಾನಿದೆ, ಆರಾಮಾಗಿ ಬಂದು ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು. ಕೊಟ್ಟಿಗೆಹಾರ ಹೋಟೆಲ್ ಉಡುಪಿ ಅಂತ ಹೇಳ್ತಾರೆ. ನೀರು ದೋಸೆ ಹೋಟ್ಲ್ ಅಂತಲೇ ಸಿಕ್ಕಾಪಟ್ಟೆ ಪಾಪ್ಯುಲರು. ಕೇಳಿದ್ರು ಟೇಸ್ಟ್ ಮಾಡಿದ್ರು ಜಸ್ಟ್ ಗೈಸ್. ಟೇಸ್ಟ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ಟೇಸ್ಟ್ ಮಾಡಿ ಎಂಜಾಯ್ ಮಾಡ್ತೀರಾ. ಈ ಜಾಗದ ಅಡ್ರೆಸ್ಸು, ಪ್ರೈಸಿಂಗು ಪ್ರತಿಯೊಂದು ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. Just go check out guys. Okay, ಈ ವಿಡಿಯೋ ನಿಮ್ಗೆ ಇಷ್ಟ ಆದ ಲೈಕ್, ಶೇರ್ ಮಾಡಿ. ನೀವು ನೋಡ್ತಾ KFC, ಇದು Kannada Food Channel. ಟಾಟಾ, ಬಾಯ್.